ಎಲ ಎಲವೋ ರಕ್ಕಸ ಕುಲೋತ್ತಮನೇ, ಹೇಳುವೆ ಕೇಳು. ನೀನು ನನ್ನ ನಾಮಾಂಕಿತವನ್ನು ಕೇಳುತ್ತಿರುವೆಯಲ್ಲ, ನನ್ನ ನಾಮಾಂಕಿತವನ್ನ ನಿನಗೆ ಹೇಳುವ ಮುನ್ನ ಇಲ್ಲಿ ನೆರೆದಿರತಕ್ಕಂತ ಭಕ್ತರಿಗೆ ಒಂದು ಮಾತನ್ನು ಹೇಳುತ್ತೇನೆ, ಅವರು ಲಾಲಿಸುವಂತವರಾಗಿ. ದಯಮಾಡಿ ಯಾವ ಶರಣ ಶರಣಿಯರು ಗದ್ದಲವ ಮಾಡಬೇಡಿ. ಶಾಂತ ಚಿತ್ತದಿಂದ ಕುಳಿತುಕೊಂಡು ಪುರುವಂತರು ಹೇಳುವ ವಚನವ ಲಾಲಿಸಿರಿ. ಎಲ ಎಲವ ರಕ್ಕಸ ಕುಲೋತ್ತಮನೇ, ನಾನು ಯಾವ ತಾಯಿಯ ಗರ್ಭದಲ್ಲಿ ಬಂದು ಯಾರು ನಿನ್ನನ್ನು ಪುಟ್ಟಿಸಿದರು ಎಂದು ನೀನು ನನ್ನನ್ನು ಕೇಳಿದೆಯಲ್ಲ. ನಾನು ಈ ಭೂಲೋಕದ ಯಾವ ತಾಯಿಯ ಗರ್ಭದಲ್ಲಿ ಉಸುರಿದ ಮಗನು ನಾನಲ್ಲ. ಈ ಭೂಲೋಕದಲ್ಲಿ ಯಾವ ತಂದೆಯು ನನ್ನನ್ನು ಪುಟ್ಟಿಸಿಲ್ಲ. ಕೈಲಾಸವಾಸಿ ಶಂಕರ, ಶಂಕರನ ಪುತ್ರ ಪುಂಡ ಗಂಡುಗಲಿ ನನ್ನದು ಒತ್ತಟ್ಟಕ್ಕಿರಲಿ, ಇಡೀ ನಿನ್ನ ಮಾರ್ಬಲವನ್ನೇ ಕಟ್ಟಿಕೊಂಡು ನೀನು ಎತ್ತ ಕಡೆಗೆ ಪ್ರಯಾಣ ಬೆಳೆಸುತ್ತೀರಿ ಹೇಳುವಂತವನಾಗು. ಹೀಗನ್ನುವಂತರಲ್ಲಿ ಗಂಡುಗಲಿ ವೀರಭದ್ರನು ಆ ದುರುಳ ದೈತ್ಯನ ಚಿರಛೇದನವನ್ನೇ ಮಾಡಿ ಅವನ ದೇಹದಿಂದಲೇ ಎರಡು ಗುಗ್ಗಳ ಕೊಡವನ್ನು ನಿರ್ಮಾಣ ಮಾಡಿಕೊಂಡು ಅವನ ಹೆಂಡತಿಯಾದ ಡಂಬಳ ಗೌರಿಯು ಒಂದು ಬಿದ್ದು ಬೇಡಿಕೊಂಡಾಗ ಮುತ್ತೈದಿ ಸಾವಿತ್ರಿಯಾಗಮ್ಮ ಎಂದು ಹಾಡಿ ಹರಿಸಿ ಅವಳ ದೇಹದಿಂದಲೇ ಒಂದು ಕಂಚನಿಕೆಯನ್ನ ನಿರ್ಮಾಣ ಮಾಡಿಕೊಂಡು ಇದೇ ಈ ಭೂಲೋಕದಲ್ಲಿ ಯಾವ ಸದ್ಭಕ್ತರು ವೀರಭದ್ರ ದೇವರ ಗುಗ್ಗಳ ಕಾರ್ಯವನ್ನು ಮಾಡುತ್ತಿರುವರು, ಮಲ್ಲಿಕಾರ್ಜುನ ಸ್ವಾಮಿಯ ಅಥಣಿಯ ಕಾರ್ಯಕ್ರಮವನ್ನು ಮಾಡುತ್ತಿರುವರು, ಆ ಮನೆಯ ಸದ್ಭಕ್ತರ ಮಸ್ತಕದ ಮೇಲೆ ಗುಗ್ಗಳ ಕೊಡ ಮತ್ತು ಕಂಚಿನಿಕೆಯನ್ನ ವರಿಸಿಕೊಂಡು ರಾಜ್ಯ ಬೀದಿಯಲ್ಲಿ ನಾಟ್ಯವಾಡುತ್ತಾ ಹೊರಟನು ದೇವ ಭದ್ರಕಾಳಿಯ ರಮಣ ಕಡೆ ಕಡೆ. ಶಿವ ಶಿವ ಹರ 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 ಮಹಾದೇವ್.